ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ PUC ಇತಿಹಾಸದಲ್ಲಿ ಫಸ್ಟ್ ಲೆಸನ್ ಬರ್ತದೆ PTKದಲ್ಲಿ. ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ನೋಟ್ಸನ್ನು ಕೊಡ್ರಿ ಅಥವಾ ಕ್ವಶನ್ ಆನ್ಸರನ್ನು ನೋಡ್ಕೊಡ್ರಿ. ನಾನೆಲ್ಲವನ್ನು ಕವರ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಆಲ್ರೆಡಿ ಕನ್ನಡದಲ್ಲಿನೂ ಕೂಡ ಸ್ಟಾರ್ಟ್ ಮಾಡಿದ್ದೀವಿ, ಎಕನಾಮಿಕ್ಸಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ, ಹಿಸ್ಟ್ರಿ ಇದೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡ್ತೀನಿ. ಸೊ ಖಂಡಿತವಾಗಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚು ವ್ಯೂಸ್ ಬಂದರೆ ಕಂಟಿನ್ಯೂ ಆಗಿ ನಾವೇನು ಮಾಡ್ತೀವಿ, ನಿಮಗೆ ಉತ್ತರಗಳನ್ನು, ವಿಡಿಯೋಗಳನ್ನು ಕೊಡ್ತಾನೆ ಹೋಗ್ತೀನಿ. ಭಾಗ ಎ, ಈ ಕೆಳಗಿನವುಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಸೊ 1 ಮಾರ್ಕ್ ಕ್ವಶನ್ಸ್ ಯಾವೆಲ್ಲ ಇಂಪಾರ್ಟೆಂಟ್ ಅಂದರೆ, ಹಿಸ್ಟರಿ ಪದದ ಅರ್ಥವೇನು? ಹಿಸ್ಟರಿ ಪದದ ಅರ್ಥ ವಿಚಾರಣೆ ಅಥವಾ ತನಿಖೆ. ಎರಡನೇ ಪ್ರಶ್ನೆ, ಹಿಸ್ಟರಿ ಪದ ಯಾವ ಭಾಷೆಯಿಂದ ಬಂದಿದೆ? ಗ್ರೀಕ್ ಭಾಷೆಯಿಂದ ಬಂದಿದೆ. ಪ್ರಶ್ನೆ 3, ಇತಿಹಾಸದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಹೆರಾಡಾಟಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ 4, ಹೆರಾಡೋಟಸ್ ಯಾವ ದೇಶಕ್ಕೆ ಸೇರಿದವನು ಅಂತ ಕೇಳಿದರು. ಗ್ರೀಕ್ ದೇಶ. ಹೆರಾಡಾಟಸ್ನ ಕೃತಿಯನ್ನು ಹೆಸರಿಸಲಿಕ್ಕೆ ಕೇಳಿದರು. So the history of Persian war, Persian ಕದನಗಳ ಇತಿಹಾಸ ಅಂತಕ್ಕಂಥದ್ದು ಏನಪ್ಪ ಅಂದರೆ ಅವರ ಮುಖ್ಯವಾಗಿರ್ತಕ್ಕಂಥ ಕೃತಿ. ಇನ್ನು ಆರನೇ ಪ್ರಶ್ನೆ, the city of god ಕೃತಿಯನ್ನು ಬರೆದವರು ಯಾರು ಕೇಳಿದರು. ಸಂತ ಆಗಸ್ಟೈನ್ ಅಂತಕ್ಕಂಥದ್ದು ಉತ್ತರ. ಏಳನೇ ಪ್ರಶ್ನೆ, ಇತಿಹಾಸದ ಆರ್ಥಿಕ ವಿವರಣೆ ನೀಡಿದವರು ಯಾರು ಅಂತ ಕೇಳಿದರು. Karl Marx. ಪ್ರಶ್ನೆ 8, ಕಾರ್ಲ್ ಮಾರ್ಕ್ಸ್ ಅವರ ಪ್ರಕಾರ ಇತಿಹಾಸದ ವ್ಯಾಖ್ಯೆ ಬರಲಿಕ್ಕೆ ಕೇಳಿದರು. ಅವ್ರು ಏನು ಹೇಳಿದ್ದಾರೆ ಅಂದರೆ, ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ ಅಂತ ಕಾರ್ಲ್ ಮಾರ್ಕ್ಸ್ ಅವರು ಹೇಳಿರೋದು. ಪ್ರಶ್ನೆ 9, ಇತಿಹಾಸಕ್ಕೆ ಸಂಬಂಧಿಸಿದಂತೆ ಜೆ.ಬಿ. ಬ್ಯೂರಿಯ ವ್ಯಾಖ್ಯೆ ಯಾವುದು ಅಂತ ಕೇಳಿದರು. ಸೊ ಜೆ.ಬಿ. ಬ್ಯೂರಿಯವರು ಏನು ಹೇಳಿದ್ದಾರೆ ಅಂದರೆ, ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ. ಪ್ರಶ್ನೆ 10, ಅರ್ನಾಲ್ಡ್ ಟೈನ್ಬಿಯ ಕೃತಿಯನ್ನು ಬರೀರಿ ಅಂತ ಕೇಳಿದರು. ಅ ಸ್ಟಡಿ ಆಫ್ ಹಿಸ್ಟ್ರಿ, ಇತಿಹಾಸದ ಅಧ್ಯಯನ ಅನ್ನೋದು ಯಾವುದಪ್ಪ ಅಂದರೆ ಅರ್ನಾಲ್ಡ್ ಟೈನ್ಬಿ ಅವರು ಬರೆದಿರುವ ಒಂದು ಕೃತಿ. ಪ್ರಶ್ನೆ 11, ಇತಿಹಾಸವನ್ನು ನಾಗರಿಕತೆಯ ಏಳು ಬೀಳಿನ ಕತೆ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತ ಕೇಳಿದರು. ಆಲ್ರೆಡಿ ಹೇಳಿದ್ದೀವಿ, ಅರ್ನಾಲ್ಡ್ ಟೈನಬಿ. 12ನೇ ಪ್ರಶ್ನೆ, ಇತಿಹಾಸಕ್ಕೆ ಜವಾಹರ್ಲಾಲ್ ನೆಹರು ನೀಡಿದ ವ್ಯಾಖ್ಯೆ ಏನು? ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ ಅಂತಕ್ಕದ್ದನ್ನು ಜವಾಹರ್ಲಾಲ್ ನೆಹರು ಅವರು ಏನು ಮಾಡಿದಾರಪ್ಪ ಅಂದರೆ ಇತಿಹಾಸದ ಬಗ್ಗೆ ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಇಷ್ಟು 1 ಮಾರ್ಕ್ ಇತ್ತು. ಇನ್ನು 2 ಮಾರ್ಕ್ಸ್ಗೆ ಬರ್ತಕ್ಕಂಥ ಕ್ವಶನ್ ಮತ್ತು ಆನ್ಸರ್ಸ್. ಫಸ್ಟ್ ಒನ್, ಇತಿಹಾಸದ ಯಾವುದಾದರೂ ಎರಡು ವ್ಯಾಖ್ಯೆಗಳನ್ನು ಕೇಳಿದರು. ಸೊ ಫಸ್ಟ್ ಹೆರೋಡೋಟಸ್ದು ನೆನಪಿಟ್ಕೊಡ್ರಿ. ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ. ಇನ್ನು ಸಂತ ಆಗಸ್ಟೈನ್ ಹೇಳಿದ್ದು, ಇತಿಹಾಸವು ದೇವರು ಮತ್ತು ಸೈತಾನಿನ ನಡುವೆ ಸಂಘರ್ಷದ ಕಥೆಯಾಗಿದ್ದು ಅಂತಿಮವಾಗಿ ದೇವರು ಸೈತಾನನ ಮೇಲೆ ಸಾಧಿಸುವ ವಿಜಯದಲ್ಲಿ ಪರ್ಯವಸನಗೊಳ್ಳುತ್ತದೆ ಅನ್ನೋದು ಉತ್ತರ. ಮುಂದಿನ ಪ್ರಶ್ನೆ, ಕಾರ್ಲ್ ಮಾರ್ಕ್ಸ್ ರವರ ಕೃತಿಗಳನ್ನು ಬರೀರಿ ಅಂತ ಕೇಳಿದರು. ಎರಡು ಕೃತಿ, ಒಂದು ದಾಸ್ ಕ್ಯಾಪಿಟಲ್, ಇನ್ನೊಂದು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಮೂರನೇ ಪ್ರಶ್ನೆ, ಜವಾಹರ್ಲಾಲ್ ನೆಹರು ಅವರು ರಚಿಸಿದ ಪ್ರಸಿದ್ಧ ಕೃತಿಗಳನ್ನು ಕೇಳಿದರು. ಡಿಸ್ಕವರಿ ಆಫ್ ಇಂಡಿಯಾ ಒಂದನೇದು ನೆನಪಿಟ್ಕೊಡ್ರಿ. ಎರಡನೇದು The Glimpse of World History ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ನಾಲ್ಕನೇ ಪ್ರಶ್ನೆ, ಇತಿಹಾಸದ ಯಾವುದಾದರೂ ಎರಡು ವೃತ್ತಿಪರ ಉಪಯೋಗಗಳನ್ನು ಕೇಳಿದರು. ಫಸ್ಟ್ ಏನಪ್ಪ ಅಂದರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇತಿಹಾಸ ಒಂದು ಪ್ರಮುಖವಾದ ಐಚ್ಛಿಕ ವಿಷಯವಾಗಿದ್ದು ಅದರ ಜ್ಞಾನ ವಿದ್ಯಾರ್ಥಿಗಳಿಗೆ ಅತಿ ಅವಶ್ಯಕವಾಗಿದೆ. ಎರಡನೇದು, ಆಡಳಿತ ಸುಧಾರಣೆಗೆ ಉತ್ಖನನ ನಡೆಸಿ ಗತಕಾಲದ ಘಟನೆಗಳ ಮೇಲೆ ಹೊಸ ಬೆಳಕು ಚೆಲ್ಲಲು ಏನಾಗ್ತದಪ್ಪ ಅಂದರೆ ಐತಿಹಾಸಿಕ ಜ್ಞಾನ ಅಗತ್ಯವಾಗಿದೆ ಅಂತಕ್ಕಂಥ 2 ಪಾಯಿಂಟ್ಸನ್ನು ಬರಿಬೇಕು. ಇನ್ನು 5 ಮಾರ್ಕ್ಸ್ ಕ್ವಶನ್ ಮೋಸ್ಟ್ ಇಂಪಾರ್ಟೆಂಟ್. ಇತಿಹಾಸದ 5 ವ್ಯಾಖ್ಯೆಗಳನ್ನು ಬೈಹೆಟ್ ಮಾಡ್ಕೊಂಡು ಹೋಗ್ರಿ. 5 ಮಾರ್ಕ್ಸ್ಗೆ ಬರ್ತಕ್ಕಂಥ ಟೆಸ್ಟಿನ ಕ್ವಶನ್. ಸೊ ಫಸ್ಟ್ ನೆನಪಿಟ್ಕೊಂಡು ಬರಿಬೇಕು, ಇತಿಹಾಸ ಅನ್ನೋದು ಹಿಸ್ಟೋರಿಯಾ ಎಂಬ ಗ್ರೀಕ್ ಮೂಲದಿಂದ ಬಂದಿದೆ. ಮಾನವನ ಜೀವನದ ಎಲ್ಲ ಆಯಾಮಗಳನ್ನು ಅಧ್ಯಯನ ಮಾಡೋದು ಇತಿಹಾಸ. ಹಾಗಾದ್ರೆ ಹೇರೋಡೋಟಸ್ರವರು ಇತಿಹಾಸದ ಬಗ್ಗೆ ಏನು ಹೇಳಿದಾರಪ್ಪ ಅಂದ್ರೆ, ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯಾಗಿದೆ ಅಂತಕ್ಕಂಥದ್ದು ಹೇರೋಡೋಟಸ್. ಇನ್ನು ಎರಡನೇದು ಕಾರ್ಲ್ ಮಾರ್ಕ್ಸ್ ಅವರು ಹೇಳಿರ್ತಕ್ಕಂಥದ್ದು, ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷವೇ ಇತಿಹಾಸ. ಇನ್ನು ಥರ್ಡ್ ನೆನಪಿಟ್ಕೊಡ್ರಿ, ಜೆ.ಬಿ. ಬ್ಯೂರಿಯರ ಪ್ರಕಾರ ಇತಿಹಾಸ ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊಂದಿರುವ ಇತ್ತೀಚಿನ ಆಕಾಂಕ್ಷಿ. ಇನ್ನು ಅರ್ನಾಲ್ಡ್ ಟೈನ್ಬಿ ಅವರು ಹೇಳಿರ್ತಕ್ಕಂಥದ್ದು, ಇತಿಹಾಸವು ಏಳು ಬೀಳಿನ ಕಥೆಯಾಗಿದೆ. ಇನ್ನು ನೆಹರು ಅವರು ಹೇಳಿರ್ತಕ್ಕಂಥದ್ದು, ಅನಾಗರಿಕತೆಯಿಂದ ನಾಗರಿಕತೆ ಕಡೆಗೆ ಸಾಗುವ ಮಾನವನ ಕಥೆಯೇ ಇತಿಹಾಸ ಅಂತ ಏನು ಮಾಡಿದ್ದಾರೆ, ಹೇಳಿದ್ದಾರೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆ, ಉಪಯೋಗ, ಮಹತ್ವ ಅಂತ ಬರ್ತದೆ. ಫಸ್ಟ್ ಪೀಠಿಕೆಯಲ್ಲಿ ಬರೀರಿ, ಇತಿಹಾಸ ಅಧ್ಯಯನ ಆಧುನಿಕ ಯುಗದಲ್ಲಿ ಅತ್ಯವಶ್ಯಕವಾಗಿದೆ. ಇತಿಹಾಸ ನಮಗೆ ಮಾನಸಿಕ ಶಿಸ್ತನ್ನು ನೀಡ್ತದೆ, ನಮ್ಮ ಜೀವನಕ್ಕೆ ಮಾರ್ಗದರ್ಶಿಯಾಗಿದೆ. ಇತಿಹಾಸವು ಮಾನವನ ಜೀವನವನ್ನು ರೂಪಿಸಲು ಬಹುಮುಖ್ಯ ಪಾತ್ರ ವಹಿಸ್ತದೆ ಅಂತ ಬರೆದು ಫಸ್ಟ್ ಪಾಯಿಂಟ್ ಬರೀಬೇಕು, ಇದು ಗತಕಾಲದ ಘಟನೆಗಳ ಸ್ಮರಣೆಯಾಗಿದೆ. ಏನು ವಿವರಣೆ ಬರೀತೀರಪ್ಪ ಅಂದ್ರೆ, ತೀರಾ ಕಾಡು ಸ್ಥಿತಿಯಿಂದ ಇಂದಿನವರೆಗೆ ಮಾನವ ವಿವಿಧ ಕ್ಷೇತ್ರಗಳಲ್ಲಿ ಪಡೆದಿರುವ ಅಸಂಖ್ಯ ಅನುಭವಗಳ ಕಥನವೇ ಇತಿಹಾಸವಾಗಿದೆ. ಇದು ಹಿಂದಿನ ಅನುಭವಗಳಿಂದ ನಮ್ಮ ಜ್ಞಾನವನ್ನು ಪಡೆಯುವುದಲ್ಲದೆ ಆತ್ಮವಿಶ್ವಾಸದಿಂದ ಪ್ರಗತಿಯನ್ನು ಹೊಂದಬಹುದಾಗಿದೆ. ಪರಿಹಾರ ಹಾಗೂ ಪ್ರಪಂಚ ಅರ್ಥ ಮಾಡಿಕೊಳ್ಳಲು ಇತಿಹಾಸ ಅತ್ಯವಶ್ಯಕ. ವ್ಯಕ್ತಿಗೆ ನೆನಪು ಇದ್ದಂತೆ ಮನುಕುಲಕ್ಕೆ ಇತಿಹಾಸವೆಂದು ಹೇಸ್ ಮತ್ತು ಮೂನ್ ಹೇಳಿರೋದು ಅರ್ಥಪೂರ್ಣವಾಗಿದೆ. ಸೆಕೆಂಡ್ ಪಾಯಿಂಟ್, ಇತಿಹಾಸವು ವರ್ತಮಾನದ ಸ್ಥಿತಿಗತಿಯ ತಿಳುವಳಿಕೆಗೆ ಸಹಕಾರಿಯಾಗಿದೆ. ಏನು ಬರೀತೀರಿ? ಇತಿಹಾಸ ಅಧ್ಯಯನವಿಲ್ಲದೆ ಇಂದಿನ ಹಾಗೂ ಮುಂದಿನ ಅಭಿವೃದ್ಧಿಯನ್ನು ತಿಳಿಯಲು ಸಾಧ್ಯವೇ ಇಲ್ಲ. ಮನುಷ್ಯನು ಇಂದು ನಾಳೆಗಳ ಸಂಗಮವಾಗಿದ್ದಾನೆ. ನಾಳೆ ಇಲ್ಲದವನು ಇಲ್ಲದಿರಬಹುದು, ಆದರೆ ನಿನ್ನೆ ಇಲ್ಲದವನು ಯಾವೊಬ್ಬನೂ ಇಲ್ಲ. ವರ್ತಮಾನವು ಭೂತಕಾಲದ ಫಲ ಮತ್ತು ಭವಿಷ್ಯತ್ ಕಾಲದ ಬೀಜ. ಯಾವುದೇ ಸಮಸ್ಯೆಯನ್ನು ಬಿಡಿಸಲು ಅದರ ಹಿಂದಿನ ಆಳವಾದ ವಿಶ್ಲೇಷಣೆ ಅಗತ್ಯವಾಗಿದೆ. ಇಂದಿನ ಸಮಸ್ಯೆಗಳನ್ನು ತಿಳಿಯಲು, ಬಗೆಹರಿಸಲು ಇತಿಹಾಸ ಅಭ್ಯಸಿಸಬೇಕಾಗ್ತದೆ ಅಂತಕ್ಕಂಥ ಪಾಯಿಂಟ್ಸನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ ಬರೆದ್ರೆ ಸೊ ನಿಮ್ಮ ಉತ್ತರ ಸೆಕೆಂಡ್ ಪಾಯಿಂಟ್ ಕಂಪ್ಲೀಟ್ ಆಗ್ತದೆ.
ಇನ್ನು ಥರ್ಡ್ ಪಾಯಿಂಟ್ ಏನು ಬರಿಬೇಕಪ್ಪ ಅಂದ್ರೆ, ಇತಿಹಾಸವು ಜನರನ್ನು ಜಾಣರನ್ನಾಗಿಸುತ್ತದೆ. ಇತಿಹಾಸ ಅಧ್ಯಯನವು ವಿಶ್ವದ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ವಿಷಯಗಳ ಪರಿಜ್ಞಾನವನ್ನು ಕೊಡ್ತದೆ. ಇತಿಹಾಸ ಘಟನೆಗಳನ್ನು ಕಾರಣ ಮತ್ತು ಪರಿಣಾಮಗಳ ಹಿನ್ನೆಲೆಯಲ್ಲಿ ಅಭ್ಯಾಸ ಮಾಡೋದ್ರಿಂದ ಮನುಷ್ಯನ ವಿಶ್ಲೇಷಣಾತ್ಮಕ ಜ್ಞಾನ ಹೆಚ್ಚಾಗ್ತದೆ. ಹೀಗೆ ಇತಿಹಾಸ ಜನರನ್ನು ಜಾಣರನ್ನಾಗಿಸ್ತದೆ ಅಂತ ಬರೀರಿ. ಫೋರ್ತ್ ಪಾಯಿಂಟ್, ಇತಿಹಾಸವು ಸ್ಫೂರ್ತಿಯ ಸೆಲೆಯಾಗಿದೆ. ಇತಿಹಾಸದಲ್ಲಿ ನಿರೂಪಿತರಾಗಿರುವ ಮಹಾನ್ ವ್ಯಕ್ತಿಗಳು ಮತ್ತು ಅವರ ಸಾಧನೆಗಳು ಓದುಗರಿಗೆ ಸ್ಫೂರ್ತಿದಾಯಕವಾಗಿದೆ. ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ತಿಲಕ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಮುಂತಾದವರ ತ್ಯಾಗ, ಬಲಿದಾನ, ಸಾಧನೆ ನಮ್ಮ ಜೀವನದಲ್ಲಿ ನಮಗೆ ಹಲವಾರು ಸಾಧನೆಗಳಿಗೆ ಸ್ಫೂರ್ತಿಯನ್ನು ಉಂಟು ಮಾಡ್ತದೆ ಅಂತ ಪಾಯಿಂಟ್ಸ್ ಬರೆದ್ರೆ ಸಾಕು. ನಾಲ್ಕನೇ ಪಾಯಿಂಟ್, ವಿಶ್ವಶಾಂತಿಗೆ ಪ್ರೇರಕವಾಗಿದೆ. ಎಸ್, ಇತಿಹಾಸದ ಅಧ್ಯಯನವು ಜನರಲ್ಲಿ ಶಾಂತಿಯ ಭಾವನೆಯನ್ನು ಮೂಡಿಸ್ತದೆ. ಯುದ್ಧ ಮತ್ತು ಅವುಗಳ ಭೀಕರ ಪರಿಣಾಮಗಳನ್ನು ಅಧ್ಯಯನ ಮಾಡಿದಾಗ ಮನುಷ್ಯನಿಗೆ ಕ್ರೂರತೆ ಅರಿವು ಉಂಟಾಗ್ತದೆ. ಜಗತ್ತಿನ ಇತಿಹಾಸ ಅಧ್ಯಯನ ನಮಗೆ ಇನ್ನೊಂದು ದೇಶದ ಇತಿಹಾಸ ಮತ್ತು ಸಂಸ್ಕೃತಿ ತಿಳಿಯಲು ಸಹಕಾರಿಯಾಗ್ತದೆ. ಮಾನವರೆಲ್ಲರೂ ಒಂದೇ ಎಂಬ ಭಾವನೆಯನ್ನು ಮೂಡಿಸಿ ವಿವಿಧ ದೇಶದ ಜನರಲ್ಲಿರುವ ದ್ವೇಷ, ಅಸೂಯೆ ಭಾವನೆಗಳನ್ನು ಹೋಗಲಾಡಿಸಿ ಜನರಲ್ಲಿ ಶಾಂತಿಯ ಭಾವನೆಯನ್ನು ಮೂಡಿಸ್ತದೆ. ಆರನೇ ಪಾಯಿಂಟ್, ಇತಿಹಾಸ ದೇಶಾಭಿಮಾನವನ್ನು ಮೂಡಿಸ್ತದೆ. ಅಂದರೆ ರಾಷ್ಟ್ರದ ಸಂಸ್ಕೃತಿ, ಪರಂಪರೆ, ರಾಷ್ಟ್ರೀಯ ನಾಯಕರ ಜೀವನ ಸಾಧನೆ ರಾಷ್ಟ್ರಾಭಿಮಾನವನ್ನು ನಮಗೆ ಮೂಡಿಸ್ತದೆ. ಇನ್ನು ಏಳನೇ ಪಾಯಿಂಟು, ಇತಿಹಾಸ ಉದಾತ್ತ ಧ್ಯೇಯಗಳನ್ನು ಬೆಳೆಸ್ತದ, ಸನ್ಮಾರ್ಗ ತೋರುವ ದಾರಿದೀಪವಾಗಿದೆ, ಉತ್ತಮ ಪ್ರಜೆಗಳಾಗಲು ಬೋಧಿಸ್ತದೆ. ಎಂಟನೇ ಪಾಯಿಂಟು, ಇತಿಹಾಸ ಸಮಾಜ ವಿಜ್ಞಾನಗಳ ಪ್ರಯೋಗಶಾಲೆಯಾಗಿದೆ. ಸಮಾಜ ವಿಜ್ಞಾನಗಳಿಗೆ ಬೇಕಾದ ಐತಿಹಾಸಿಕ ಮಾಹಿತಿ ಕೊಡ್ತದೆ. ಇದು ಸಮಾಜ ವಿಜ್ಞಾನಗಳ ಬೇರಾಗಿದೆ. ಒಟ್ಟಿನಲ್ಲಿ ಇತಿಹಾಸವನ್ನು ಮರೆತವರು ಇತಿಹಾಸ ಸೃಷ್ಟಿಸಲಾರರು ಎಂಬ ಅಂಬೇಡ್ಕರ್ ಅವರ ವ್ಯಾಖ್ಯಾನ ಇದರ ಮಹತ್ವ ಸಾದರಪಡಿಸ್ತದೆ ಅಂತ ಬರೆದ್ರೆ ಸಾಕು. ಇಷ್ಟಿತ್ತು ಫಸ್ಟ್ ಇಯರ್ PUCಯ ಫಸ್ಟ್ ಲೆಸನ್ PTK ಒಂದು ಅಭ್ಯಾಸ ಪ್ರಶ್ನೋತ್ತರ ನೋಟ್ಸ್ಗಳನ್ನು. ಇಷ್ಟು ನೋಡ್ಕೊಂಡು ಹೋದರೆ ಸಾಕು. ಈ